ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ನಮ್ಮ ಭಾರತೀಯರಿಗೆ ಪೌರಾಣಿಕ ಕಥೆಗಳ ಬಗ್ಗೆ ಬಹುತೇಕ ಮಂದಿಗೆ ಗೊತ್ತಿದೆ. ಆದರೆ ಇಂದಿನ ಪೀಳಿಗೆಯವರಿಗೂ ಜನಪ್ರಿಯ ಪೌರಾಣಿಕ ಕಥೆಗಳು ಗೊತ್ತಿವೆಯೇ? ಈ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಹುಡುಕುವುದು ಕಷ್ಟ. ಹೀಗಾಗಿ ಇಂದಿನ ಯುವ ಪೀಳಿಗೆ ಬಯಸುವ ತಂತ್ರಜ್ಞಾನವನ್ನು ಇಟ್ಟುಕೊಂಡು ಪೌರಾಣಿಕ ಕಥೆಯನ್ನು ಆನಿಮೇಷನ್ ರೂಪದಲ್ಲಿ ತರಲಾಗಿದೆ. ಅದುವೇ ಮಹಾವತಾರ್ ನರಸಿಂಹ. ಈ ಸಿನಿಮಾ ಇಂದು ಅಂದರೆ ಜುಲೈ 25 ದೇಶಾದ್ಯಂತ ತೆರೆ ಕಂಡಿದೆ. ಜುಲೈ 25ರಂದು ದೇಶಾದ್ಯಂತ ತೆರೆ ಕಂಡಿದೆ. ದಶಾವತಾರವನ್ನು ಆಧರಿಸಿ ಈ ಆನಿಮೇಟೆಡ್ ಸಿನಿಮಾವನ್ನು ನಿರ್ಮಾಣ ಮಾಡಲಾಗಿದೆ. ಹೊಂಬಾಳೆ ಫಿಲ್ಮ್ಸ್ ಈ ಸಿನಿಮಾವನ್ನು ಪ್ರಸ್ತುತಪಡಿಸಿರುವುದು ಸಿನಿಮಾ ತಂಡಕ್ಕೆ ಬಲ ಬಂದಂತೆ ಆಗಿತ್ತು. ಶಿಲ್ಪಾ ಧವನ್, ಕುಶಾಲ್ ದೇಸಾಯಿ, ಚೈತನ್ಯ ದೇಸಾಯಿ ಮೂವರು ಸೇರಿ ವಿಷ್ಣುವಿನ ಸರಣಿಯನ್ನು ತೆರೆಗೆ ತರುವುದಕ್ಕೆ ಮುಂದಾಗಿದ್ದಾರೆ. ಸುಮಾರು 7 ಸರಣಿಗಳು ಮುಂದಿನ ದಿನಗಳಲ್ಲಿ ಬರಲಿವೆ. ಅದರ ಮೊದಲ ಅಧ್ಯಾಯವೇ ಮಹಾವತಾರ್ ನರಸಿಂಹ. ಮಹಾವತಾರ್ ನರಸಿಂಹ ಸಿನಿಮಾವನ್ನು ಅಶ್ವಿ ಕುಮಾರ್ ನಿರ್ದೇಶನ ಮಾಡಿದ್ದಾರೆ. ಬಹಳ ದಿನಗಳ ಬಳಿಕ ಅನಿಮೇಟೆಡ್ ಸಿನಿಮಾ ಒಂದು ನಿರ್ಮಾಣ ಆಗಿ ತೆರೆ ಮೇಲೆ ಬಂದಿದೆ. ಬಿಗ್ ಬಜೆಟ್ ಹಾಕಿ ಪೌರಾಣಿಕ ಸಿನಿಮಾವನ್ನು ತೆರೆ ಮೇಲೆ ತರುವ ಕಾಲದಲ್ಲಿ ಅನಿಮೇಟೆಡ್ ಪೌರಾಣಿಕ ಸಿನಿಮಾ ಪ್ರೇಕ್ಷಕರಿಗೆ ಇಷ್ಟ ಆಗುತ್ತಾ? ಈ ಅನಿಮೇಟೆಡ್ ಸಿನಿಮಾದ ಹೈಲೈಟ್ ಏನು ತಿಳಿಯುವುದಕ್ಕೆ ಮುಂದೆ ನೋಡಿ. ಮಹಾವತಾರ್ ನರಸಿಂಹ ಆರಂಭ ಹೇಗೆ ಆಗುತ್ತೆ? ಪುರಾಣಗಳಲ್ಲಿ ಹಿರಣ್ಯಕಶ್ಯಪನ ಕತೆ ಬಹುತೇಕ ಮಂದಿ ಕೇಳಿರುತ್ತಾರೆ, ಗೊತ್ತೇ ಇರುತ್ತೆ. ಹಿರಣ್ಯಕಶ್ಯಪನ ಕಥೆಯನ್ನು ಹೇಳುವ ಮೂಲಕ ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಶ್ರೇಷ್ಠತೆಯನ್ನು ಸಾರಲಾಗಿದೆ. ಮಹಾವತಾರ್ ನರಸಿಂಹ ಸಿನಿಮಾ ಆರಂಭ ಹಿರಣ್ಯಕಶ್ಯಪ ಜನನದಿಂದ ಆರಂಭ. ಋಷಿಮುನಿ ಕಶ್ಯಪ ಹಾಗೂ ಪತ್ನಿ ತಿಥಿಗೆ ಜನಿಸುವ ಇಬ್ಬರು ಮಕ್ಕಳು ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪ. ಕಶ್ಯಪನ ಹೆಂಡತಿ ಮೋಹಗೊಂಡು ಕೆಟ್ಟ ಸಮಯದಲ್ಲಿ ಇಬ್ಬರು ಸೇರಿದಾಗ ಹುಟ್ಟುವವರೇ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪ. ಹಿರಣ್ಯಕಶ್ಯಪ ಭಕ್ತ ಪ್ರಹ್ಲಾದನ ತಂದೆ. ಇವರಿಬ್ಬರ ಕಥೆಯನ್ನು ಈಗಾಗಲೇ ಸಿನಿಮಾದಲ್ಲೂ ನೋಡಿದ್ದೇವೆ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲೂ ಈ ಕಥೆಯನ್ನೇ ಹೇಳಲಾಗಿದೆ. ಹೀಗಾಗಿ ಎಲ್ಲರಿಗೂ ಗೊತ್ತಿರುವ ಕಥೆಯನ್ನ ಅನಿಮೇಷನ್ ಮೂಲಕ ತಿಳಿಸುವುದಕ್ಕೆ ಹೊರಟಿದ್ದಾರೆ ಈ ತಂಡ. ಮಹಾವತಾರ್ ನರಸಿಂಹ ಅನಿಮೇಷನ್ ಸೀರೀಸ್ ಎಲ್ಲರಿಗೂ ಗೊತ್ತಿರುವ ಕಥೆಯನ್ನೇ ಹೇಳಿದರೂ ಪ್ರೇಕ್ಷಕನಿಗೆ ವಿಜುವಲ್ ಟ್ರೀಟ್ ಕೊಟ್ಟಿದೆ. ತಂತ್ರಜ್ಞಾನವನ್ನು ಬಳಸಿಕೊಂಡು ಅನಿಮೇಷನ್ ಮೂಲಕ ಪೌರಾಣಿಕ ಕಥೆಯನ್ನು ಹೇಳುವುದಕ್ಕೆ ಹೊರಟಿದೆ. ಇದು ಅನಿಮೇಷನ್ ಸಿನಿಮಾ ಅಂತ ಅನಿಸಿದರೂ ನೋಡುತ್ತಾ ಹೋದಂತೆ ಇದೊಂದು ರಿಯಲ್ ಸಿನಿಮಾವನ್ನೇ ನೋಡುತ್ತಿದ್ದೇವಾ ಅಂತ ಅನಿಸದೇ ಇರುವುದಿಲ್ಲ.
ಪೌರಾಣಿಕ ಡೈಲಾಗ್ಗಳು ಪ್ರೇಕ್ಷಕರಿಗೆ ಹಿಡಿಸುತ್ತವೆ. ಅದರಲ್ಲೂ ಪ್ರಹ್ಲಾದ ಹೇಳುವ ಡೈಲಾಗ್ ವಾವ್ ಅನಿಸುತ್ತೆ. ಕೆಲವೊಂದು ಸನ್ನಿವೇಶಗಳಲ್ಲಿ ಸಳ್ಳೆ ಹಾಕಬೇಕು ಅಂತ ಅನಿಸುತ್ತೆ. ನೀಟಾದ ಶುದ್ಧ ಕನ್ನಡದ ಡೈಲಾಗ್ ಕೇಳುವುದಕ್ಕೆ ಸಿಗುತ್ತೆ. ಈ ಆನಿಮೇಷನ್ ಸಿನಿಮಾ ತಂತ್ರಜ್ಞಾನವನ್ನು ಸಮರ್ಥವಾಗಿ ಬಳಸಿಕೊಂಡಿದೆ. ಮಹಾವತಾರ್ ನರಸಿಂಹ ಸಿನಿಮಾದಲ್ಲಿ ಬರುವ ಪ್ರಕೃತಿ, ಕಾಡು, ಅರಮನೆ ಸನ್ನಿವೇಶಗಳು ಅದ್ಭುತವಾಗಿವೆ. ತೆರೆ ಮೇಲೆ ಇವೆಲ್ಲವೂ ಅಚ್ಚುಕಟ್ಟಾಗಿವೆ ಎಂದು ಅನಿಸುತ್ತವೆ. ಸಿನಿಮಾದ ನರೇಶನ್ ಎಲ್ಲೂ ಬೋರಿಂಗ್ ಅಂತ ಎಲ್ಲೂ ಅನಿಸುವುದಿಲ್ಲ. ಹಿನ್ನೆಲೆ ಸಂಗೀತ ಕೂಡ ಪೂರಕವಾಗಿದೆ. VFX ಅನ್ನು ಬೆರಗಾಗುವಂತೆ ಬಳಕೆ ಮಾಡಿದ್ದಾರೆ. ಮಹಾವತಾರ್ ನರಸಿಂಹ ಸಿನಿಮಾದ ಕ್ಲೈಮ್ಯಾಕ್ಸ್ ಬೆರಗುಗೊಳಿಸುತ್ತೆ. ಯಾವುದೋ ಒಂದು ಕಮರ್ಷಿಯಲ್ ಸಿನಿಮಾವನ್ನೇ ನೋಡುತ್ತಿದ್ದೇವೆ ಎನ್ನುವಷ್ಟು ಭಾಸವಾಗುತ್ತೆ. ಕೊನೆಯ 20 ನಿಮಿಷ ಸಿನಿಮಾದ ಹೈಲೈಟ್. ನರಸಿಂಹನ ಅವತಾರ ನೋಡುಗರಿಗೆ ಥ್ರಿಲ್ ಅನಿಸುತ್ತೆ. ಹಾಗೆ ಸಿನಿಮಾದ ಆರಂಭದ ಮೊದಲು 20 ನಿಮಿಷ ಕೂಡ ಅಷ್ಟೇ ಗಮನ ಸೆಳೆಯುತ್ತೆ. ಆನಿಮೇಷನ್ ಸಿನಿಮಾ ನಿರ್ಮಾಣ ಮಾಡುವುದು ಅಷ್ಟು ಸುಲಭವಲ್ಲ. ಆದರೂ ಇಂತಹದೊಂದು ಪ್ರಯತ್ನ ಆಗಿದೆ. ಹೀಗಾಗಿ ಕೆಲವು ತಾಂತ್ರಿಕ ಸಮಸ್ಯೆ ಕಣ್ಣಿಗೆ ಕಾಣಿಸಿಕೊಂಡರೂ ಅವು ಹೀಗೆ ಬಂದು ಹಾಗೆ ಹೋಗುತ್ತವೆ. ಮೊದಲು 20 ನಿಮಿಷ ಹಾಗೂ ಕೊನೆಯ 20 ನಿಮಿಷಕ್ಕೆ ಕೊಟ್ಟ ಪ್ರಾಮುಖ್ಯತೆ ಮಧ್ಯದಲ್ಲಿ ಬರುವ ಸೀನ್ಗಳಿಗೆ ಕೊಟ್ಟಿದ್ದರೆ ಇನ್ನೂ ಅದ್ಭುತ ಅಂತ ಎನಿಸುತ್ತಿತ್ತು. ಆದರೆ ಕೊನೆಯಲ್ಲಿ ಮಹಾವತಾರ್ ಪರಶುರಾಮನಿಗೆ ಲೀಡ್ ಕೊಟ್ಟಿದ್ದು ಪ್ರೇಕ್ಷಕರಿಗೆ ಕಿಕ್ ಕೊಡುತ್ತೆ. ಪ್ರಿಯ ಸ್ನೇಹಿತರೆ, ಈ ಆನಿಮೇಷನ್ ಮೂವಿಗಳ ಕಾಲದಲ್ಲಿ ಹಿಂದಿನ ಸಿನಿಮಾಗೆ ಕಂಪೇರ್ ಮಾಡಿದ್ರೆ, ಹಿಂದಿನ ಸಿನಿಮಾಗಳನ್ನು ಮತ್ತೆ ರಿಪೀಟ್ ಮಾಡಿದರೂ ಕೂಡ ಆ ಥರ ನಿರ್ದೇಶನ ಯಾರಿಂದಲೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಂತಹ ಮಹಾನ್ ನಿರ್ದೇಶಕರು ತಮ್ಮ ಶ್ರಮ ವಹಿಸಿ ಒಂದು ಒಳ್ಳೆಯ ಚಿತ್ರವನ್ನು ಮಾಡ್ತಿದ್ರು. ಆ ಪೌರಾಣಿಕ ಕಥೆಗಳನ್ನು ನೋಡ್ತಾ ಇದ್ರೆ, ಆ ಕಥೆಯಲ್ಲಿ ಬರ್ತಕ್ಕಂಥ ಡೈಲಾಗ್ಗಳು ನೋಡಿದರೆ, ಈಗಿನ ಸಿನಿಮಾ ಮತ್ತೆ ಅದನ್ನೇ ರಿಪೀಟ್ ಮಾಡಿದರೂ ಕೂಡ ಅದನ್ನು ಮತ್ತೆ ಅದೇ ವೈಭವವನ್ನು ತರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೂ ಈಗಿನ ತಂತ್ರಜ್ಞಾನ ಬಳಸಿಕೊಂಡು ಒಂದು ಸಿನಿಮಾ ಮಾಡ್ತಾರೆ. ಆ ಸಿನಿಮಾಗಳಿಗೆ ಪ್ರೋತ್ಸಾಹ ವೀಕ್ಷಕರು ಕೊಡಬೇಕು ಅಂತ ಹೇಳ್ತಾ, ಪ್ರಿಯ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.